ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಜವಾಗ್ಲೂ ನನಗೆ ತುಂಬ ಬೇಜಾರಾಗ್ಬಿಡ್ತು. ಯಾಕೆ ಸ್ವಾಮಿ ಈ ಥರ ಮಾಡ್ತೀರಾ? ನಿಜವಾಗ್ಲೂ ನನಗೆ ಮನಸ್ಸಿಗೆ ನೋವಾಗುತ್ತೆ ಸ್ವಾಮಿ, ಆ ಥರದಲ್ಲಿ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಅಲ್ಲ, ನಾನೇನು ಪರ್ಮನೆಂಟಾಗಿ ಹೋಗ್ಬಿಡ್ತೀನಿ ಸ್ವಾಮಿ, ಆ ಫೋನ್ ಅಷ್ಟು ಒಡೆದಾಕಿದ್ದೀರಲ್ಲ. ಅಲ್ಲ, ನನಗೊಂದು ತಾಯಿ ಫೋನ್ ಮಾಡಿದ್ಲು. ಆ ತಾಯಿ ಫೋನ್ ಮಾಡಿ, ಸ್ವಾಮಿ ನಮ್ಮ ಯಜಮಾನ್ರು ಮತ್ತು ನಾವು ನಿಮಗೆ ಮೂರು ತಿಂಗಳಿಂದ ಫೋನ್ ಮಾಡ್ತಾಯಿದ್ವಿ, ನಿಮ್ಗೆ ಲೈನೇ ಸಿಗ್ತಾ ಇಲ್ಲ, ಒಂದು ಬಿಝಿ ಬಿಝಿ ಅಂತ ಬರುತ್ತೆ, ಇನ್ನೊಂದು ಸ್ವಿಚ್ ಆಫ್ ಅಂತ ಬರುತ್ತೆ ಸ್ವಾಮಿ, ನಂದು ತುಂಬ ಕಷ್ಟ ಇದೆ, ನಮ್ಮ ಯಜಮಾನ್ರು ನಾವು ನಿಮಗೆ ಸತತವಾಗಿ ಮೂರು ತಿಂಗಳಿಂದ ನಾನು ನಿಮಗೆ ಫೋನ್ ಮಾಡ್ತಾಯಿದ್ದೀನಿ, ನಿಮ್ಮದು ಬಿಝಿ ಬರುತ್ತೆ ಇಲ್ಲ ಸ್ವಿಚ್ ಆಫ್ ಬರುತ್ತೆ, ನನಗೆ ಕಷ್ಟ ತುಂಬ ಇದೆ ಅಂತ ಹೇಳ್ಕೊಂಡಂಥ ಸಂದರ್ಭದಲ್ಲಿ ಫೋನ್ ಮಾಡ್ತಾನೇ ಇದ್ದಾರಂತೆ. ಅದು ರಿಂಗ್ ಆಗೋದು ಇಲ್ಲ ಅಂದರೆ ಸ್ವಿಚ್ ಆಫ್ ಆಗೋದು, ವೇಟಿಂಗ್ ವೇಟಿಂಗ್ ಅಂತ ಇದ್ದಂಥ ಸಂದರ್ಭದಲ್ಲಿ ಅವ್ರ ಯಜಮಾನ್ರು ನಿನ್ನೆ ಆ ಫೋನನ್ನು ಒಡೆದು ಒಡೆದು ಬೀಸಾಕಿದ್ರಂತೆ. ಅಲ್ಲ ಸ್ವಾಮಿ, ಪಾಪ ಆ ತಾಯಿ ಕಷ್ಟಪಟ್ಟು ಒಂದು ಫೋನ್ ತೊಗೊಂಡಿದ್ದಾಳಂತೆ, ತುಂಬ ಹತ್ಕೊಂಡು ಫೋನ್ ಮಾಡಿದ್ಲು. ಅಮ್ಮ ತಾಯಿ, ನಿಜವಾಗ್ಲೂ ನಾನು ನೀನೇನು ಚಿಂತೆ ಮಾಡಬೇಡ, ನಿನಗೆ ಅದನ್ನು ಏನು ತಲುಪಿಸ್ಬೇಕು ನಾನು ತಲುಪಿಸ್ತೀನಂತ, ನಾನು ಕೆಲಸಕ್ಕೆ ಹೋಗಿ ನಾನು ಬಂದು ಫೋನ್ ತೊಗೊಂಡಿದ್ದೆ ಅಂತೇಳಿದ್ಯಾ, ಅದನ್ನು ನಾನು ತಲುಪಿಸೋ ವ್ಯವಸ್ಥೆ ಮಾಡ್ತೀನಿ ತಾಯಿ. ಆದರೆ ಒಂದು ಮಾತು ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ, ನನ್ನ ಲೈನ್ ಸಿಕ್ಕಿಲ್ಲ ಅಂತ ಯಾರೂ ಕುಗ್ಗಬೇಡಿ, ನಾನು ನಿಮ್ಮ ಒಟ್ಟಿಗೆ ಮಾತಾಡ್ತೀನಿ. ಇಲ್ಲಿ ನೋಡಿ, ನಾನು ದೇವರು ಅಲ್ಲ, ಗುರುಗಳು ಅಲ್ಲ, ನಾನು ನಿಮ್ಮ ಹಾಗೆ ಸಾಧಾರಣವಾದ ಮನುಷ್ಯ. ನಾನು ಆ ತಾಯಿಗೆ ಅಷ್ಟು ಬೈದು ಫೋನ್ ಹೊಡೆದ್ರಂತ ನೀವು, ನನಗದು ಕೇಳಿದಾಗ ನನಗೆ ಬಹಳ ಮನಸ್ಸಿಗೆ ನೋವಾಯಿತು. ದಯವಿಟ್ಟು ಈ ಥರದಲ್ಲಿ ಮಾಡೋಕ್ಕೆ ಹೋಗ್ಬಿಡಿ ಸ್ವಾಮಿ, ನಿಮ್ಮ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ನನ್ನ ಲೈನ್ ಸಿಗುತ್ತೆ ನಿಮಗೆ. ಯಾಕೆ ಇಷ್ಟು ತಡವಾಗ್ತಾದೆ ಅಂದರೆ ನಿಮ್ಮ ಕರ್ಮಗಳಷ್ಟಿದೆ. ಈಗ ಮೂರು ತಿಂಗಳಿಂದ ಮೂರು ತಿಂಗಳದ ಇಂದನೂ ನನಗೆ ಫೋನ್ ಮಾಡ್ತಾ ಇದ್ದೀರಂತ ನೀವು, ಅಷ್ಟು ದಿನದಿಂದ ನೀವು ನನಗೆ ಇವತ್ತಿಗೂ ನನ್ನ ಲೈನ್ ಸಿಕ್ಕಿಲ್ಲ ಅಂತೇಳಿದರೆ ನಿಮ್ಮ ಪಾಪ ಕರ್ಮಗಳು ತುಂಬ ಇದೆ ಅಂತ ಅರ್ಥ. ಕುಗ್ಗಬೇಡಿ, ನನ್ನ ಲೈನ್ ನಿಮಗೆ ಸಿಕ್ಕೇ ಸಿಗುತ್ತೆ. ನನಗೆ ಯಾಕಂದರೆ ಯಾರಾದರೂ ತಾಯಿ ತಾಯಿನೇ ಅಲ್ವಾ? ಆ ತಾಯಿ ನನಗೆ ಸ್ವಾಮಿ ನಿಮಗೆ ಫೋನ್ ಮಾಡಿ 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 ಸಾಕಾಗೋಯ್ತು, ಇವತ್ತು ನನ್ನ ಗಂಡ ಫೋನನ್ನು ಒಡೆದು ಬಿಟ್ಟರು, ಒಡೆದು ಬೀಸಾಕಿದ್ರು, ನನಗೆ ಬಾಯಿಗೆ ಬಂದಂಗೆಲ್ಲ ಬೈದರು ಅಂತ ಹೇಳಿದರು. ಸ್ವಾಮಿ, ನನಗೆ ಬೈರಿ ಬೇಕಾದರೆ ಬೈಸ್ಕೊತೀನಿ, ಆದರೆ ದಯವಿಟ್ಟು ಹೆಣ್ಮಕ್ಳು ಮನಸ್ಸು ತುಂಬ ಮೃದುವಾಗಿರುತ್ತೆ, ಯಾರೂ ಆ ಥರಲ್ಲಿ ಮಾಡೋಕ್ಕೆ ಹೋಗಬೇಡಿ ನೀವು. ಯಾಕಂದರೆ ನಮ್ಮ ಅಣ್ಣ ತಮ್ಮಂದಿರು ನೀವು, ನನ್ನ ಅಕ್ಕ ತಂಗಿಂದಿರನ್ನ ಮನಸ್ಸು ನೋವು ಮಾಡಿಸ್ಬೇಡಿ, ನನ್ನ ತಾಯಿಂದಿರವರು ತಾಯಿಂದಿರ ಮನಸ್ಸು ನೋವು ಮಾಡಿಸೋದು ಬೇಡ. ಗುರು ರಾಘವೇಂದ್ರ ಸ್ವಾಮಿಯವರು ಎಷ್ಟೋ ಜನಗಳು ತಾಯಿಂದ್ರು ಬರ್ತಾರೆ, ಅವ್ರ ಕಣ್ಣೀರು ಒರೆಸೋ ಶಕ್ತಿ ನಿನ್ನಲ್ಲಿ ತುಂಬ್ತೀನಿ, ನೀನು ಬಾ ಅಂತಂದು ನನ್ನ ಗುರು ರಾಘವೇಂದ್ರ ಸ್ವಾಮಿಯವರು ಕರೆದಿದ್ದಾರೆ. ಆ ಮುಖಾಂತರದಲ್ಲಿ ನನಗೆ ಹೆಣ್ಮಕ್ಳ ಹತ್ರ ಸ್ವಲ್ಪ ಬೇಜಾರಾಗುತ್ತೆ. ದಯವಿಟ್ಟು ಇನ್ನೊಂದು ಸಲ ಈ ಥರ ಮಾಡೋಕ್ಕೆ ಹೋಗಬೇಡಿ. ಲೈನ್ ಸಿಕ್ಕಿಲ್ಲ ಅಂತಂದು ಮೂರು ತಿಂಗಳ ಹಿಂದ್ಗಡೆ ನೀವು ಫೋನ್ ಕರೆಗೋಸ್ಕರ ಕಾಯ್ತಾ ಇದ್ರಂತೆ, ಅದು ಬೇಜಾರಾಯಿತು. ಏನು ಮಾಡ್ತೀರಾ, ಆಯಿತು. ದಯವಿಟ್ಟು ಹೇಳ್ತಾ ಇದ್ದೀನಿ, ಕುಗ್ಗಬೇಡಿ ಸ್ವಾಮಿ. ನಿಮಗೆ ಹೇಳ್ತಾ ಇದ್ದೀನಿ, ಫೋನ್ ಹೊಡೆದಿದ್ದೀರ, ಪಾಪ ಅವರು ಬೇರೆಯವ್ರ ನಂಬರಿಂದ ಫೋನ್ ಮಾಡಿ ಮೆಸೇಜ್ ಮಾಡಿದ್ದಾರೆ, ನನಗದು ತುಂಬ ಬೇಜಾರಾಯಿತು. ತಾಯಿ ಚಿಂತೆ ಮಾಡಬೇಡ, ಅತಿ ಶೀಘ್ರದಲ್ಲೇ ನೀನೇನು ಅಂದ್ಕೊಂಡಿದ್ದೆ ಅದೆಲ್ಲ ಒಳ್ಳೇದಾಗುತ್ತೆ. ನನ್ನ ಕಡೆಯಿಂದ ನಿನಗೇನ ತಲುಪಬೇಕು ಅದು ತಲುಪೇ ತಲುಪುತ್ತೆ, ಚಿಂತೆ ಮಾಡಬೇಡ, ಆಯಿತಾ? ಕುಗ್ಗಬೇಡ, ಕೊರಗಬೇಡ, ಅತಿ ಶೀಘ್ರದಲ್ಲೇ ನಿನಗೆ ಒಳ್ಳೇದಾಗುತ್ತೆ ತಾಯಿ. ಮೂರು ತಿಂಗಳಿಂದ ಎಷ್ಟು ಸಲ ಫೋನ್ ಮಾಡಿರ್ಬೋದು ನಾನು ಯೋಚನೆ ಮಾಡಿದೆ, ಮೂರು ತಿಂಗಳಿಂದನೂ ಕಾಯ್ತಾ ಇದ್ರಂತೆ. ಅಯ್ಯೋ ನನ್ನ ತಾಯಿ, ಏನು ಮಾಡ್ತೀರಮ್ಮ, ಏನೂ ಮಾಡೋಕ್ಕಾಗಲ್ಲ. ಇವಾಗ ನಾನು ನಿಮಗೋಸ್ಕರ ತಾಯಿ, ನಿಮಗೋಸ್ಕರ ಕೇದಾರ್ನಾಥ್ಗೆ ಹೋಗ್ತಾ ಇದ್ದೀನಿ, ನಿಮಗೋಸ್ಕರ ಪಾದಯಾತ್ರೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾರು ಕುಗ್ಗಬೇಡಿ, ಅಳಬೇಡಿ. ನಿಮ್ಮ ಕುಲದೇವ್ರನ್ನ ಕೈ ಎತ್ತಿ ಮುಗಿರಿ, ಕುಲದೇವ್ರಿಗೆ ಪೂಜೆ ಮಾಡಿ, ಗುರು ರಾಘವೇಂದ್ರ ಸ್ವಾಮಿಯವರಿಗೆ ಕೈ ಎತ್ತಿ ಮುಗಿರಿ. ನೀವು ಬಿ ಮನುಷ್ಯರ ಪಾದ ಹಿಡಿಬೇಡಿ, ರಾಯರ ಪಾದ ಹಿಡೀರಿ ಸಾಕು. ರಾಯರು ನಿಮ್ಮನ್ನ ಎಲ್ಲೋ ಕರೆದುಕೊಂಡು ಹೋಗಿಬಿಡ್ತಾರೆ, ನೀವು ಅಂದುಕೊಂಡಂಗಿಲ್ಲ, ಅಷ್ಟು ಎತ್ತರ ಮಟ್ಟಿಗೆ ನಿಮ್ಮನ್ನು ಬೆಳೆಸ್ಬಿಡ್ತಾರೆ ರಾಯರು. ಅದಕ್ಕೆ ನೋಡಿ ಸ್ವಾಮಿ, ಆ ಕ್ಷಣದಲ್ಲಿ ನೀವು ಸ್ವಿಚ್ ಆಫ್ ಮಾಡ್ಕೊಂಡ್ರೆ, ಆ ಕ್ಷಣದಲ್ಲಿ ನಿಮ್ಮ ಮೈಂಡ್ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಸುಮ್ಮನೆ ಇದ್ಬಿಟ್ಟಿದ್ರೆ ಇವತ್ತು ಫೋನು ಒಡೆದು ಹೋಗ್ತಿರ್ಲಿಲ್ಲ, ಆ ತಾಯಿ ಮನಸ್ಸು ನೋವು ಆಗ್ತಿರ್ಲಿಲ್ಲ, ಇವತ್ತು ನನ್ನ ಮನಸ್ಸು ನೋವು ಆಗ್ತಿರ್ಲಿಲ್ಲ. ಅದಕ್ಕೆ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಈ ವಿಡಿಯೋ ನೋಡ್ತೀರಾ ನೀವು, ನನಗೆ ಗೊತ್ತು ಈ ವಿಡಿಯೋ ನೋಡೇ ನೋಡ್ತೀರಾ. ಇನ್ನೊಂದು ಸಲ ಈ ತಪ್ಪು ಮಾಡೋಕ್ಕೆ ಹೋಗಬೇಡಿ. ಕೋಪ ಬಂತಾ ಕಂಟ್ರೋಲ್ ಆಗಿಬಿಡಿ. ಮತ್ತೆ ಪದೇ ಪದೇ ನೀವು ಅದನ್ನು ಕೋಪನ ನೀವು ತುಂಬ ಜಾಸ್ತಿ ಅದನ್ನು ನೆನೆಸ್ಕೊತಾ ಇದ್ದರೆ ಮತ್ತೆ ಜೀವನದಲ್ಲಿ ತುಂಬ ಬೇಜಾರಾಗ್ಬಿಡ್ತೀರ, ನೊಂದ್ಕೊಂಡ್ಬಿಡ್ತೀರ. ಮತ್ತೆ ಏನೇನೋ ಒಂದು ಮೈಂಡಲ್ಲಿ ಏನೇನೋ ಓಡಿಬಿಡುತ್ತೆ ನಿಮಗೆ. ಯಾವತ್ತೂ ಆ ಕೋಪ ಬಂದಾಗ ಸೈಲೆಂಟಾಗಿ ಇದ್ಬಿಡಿ, ಯಾರ ಹತ್ರ ಮಾತಾಡೋಕೆ ಹೋಗ್ಬೇಡಿ. ಇವತ್ತು ಫೋನ್ ಹೊಡೆದಿದ್ದೀರಾ ಓಕೆ, ದುಡ್ಡು ಕೊಟ್ಟರೆ ಇನ್ನೊಂದು ಫೋನ್ ತೊಗೋಬೋದು. ಅಕಸ್ಮಾತ್ ಏನಾದರೂ ತೊಗೊಂಡು ನಿಮ್ಮ ಶ್ರೀಮತಿಯವ್ರಿಗೆ ಆಗಲಿ ಅಥವಾ ನಿಮ್ಮ ಮಕ್ಕಳಿಗೆ ಆಗಲಿ ಏನಾದರೂ ತಲೆಗೆ ಹೊಡೆದ್ಬಿಟ್ಟಿದ್ರೆ, ಏನು ಏನೋ ಚಿಕ್ಕದೋಗಿ ದೊಡ್ಡದಾಗಿತ್ತಂದ್ರೆ ಏನು ಮಾಡ್ತಾ ಇದ್ರಿ? ಸಿಟ್ಟಲ್ಲಿ ನಾವು ಏನೂ ಮಾಡ್ಕೋಬಾರ್ದು. ಏನು ಮಾ ಸಿಟ್ಟು ಕೋಪ ಬಂತ ಒಂದು ಐದರಿಂದ ಹತ್ತು ನಿಮಿಷ ಸೈಲೆಂಟಾಗಿ ಎಲ್ಲಾದ್ರೂ ಕುತ್ಕೊಂಬಿಡಿ. ಇಲ್ಲ ರಾಯರ ಸ್ತೋತ್ರವನ್ನು ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರದ್ದು ಸ್ತೋತ್ರವನ್ನು ಹೇಳಿ. ಇಲ್ಲ ರಾಯರ ಹೆಸರು, ರಾಯರೇ ನೀವಿದ್ದೀರ ತಂದೆ, ನನ್ನ ಜೀವನ ಬದುಕು ಹಾಲಲ್ಲಾದರೂ ಹಾಕಿ ನೀರಲ್ಲಾದರೂ ಹಾಕಿ, ನಿಮ್ಮನ್ನು ನಂಬಿ ನಿಮ್ಮ ಪಾದವನ್ನು ಹಿಡಿದಿದ್ದೇನೆ ಅಂತ ಹೇಳಿ ಸಾಕು ಅಷ್ಟೇ, ಸರಿನಾ? ಏನು ಮಾಡ್ತೀರಾ?
ಎಲ್ಲರಿಗೂ ಒಳ್ಳೆಯದಾಗಲಿ. ನೆಕ್ಸ್ಟು ಯಾರೂ ಈ ಥರ ತಪ್ಪು ಮಾಡೋಕ್ಕೆ ಹೋಗ್ಬೇಡಿ. ಅತಿ ಶೀಘ್ರದಲ್ಲೇ ನಾನು ನಿಮ್ಮ ಒಟ್ಟಿಗೆ ಮಾತಾಡ್ತೀನಿ. ಆದರೆ ನನ್ನ ಮನಸ್ಸು ತುಂಬ ಬೇಜಾರಾಯಿತು ನೀವು ಫೋನ್ ಹೊಡೆದಿದ್ದಕ್ಕೆ. ಇರಲಿ, ಹಾಂ ತಾಯಿ, ನಿಮಗೆ ಸಂಪರ್ಕ ಮಾಡ್ತೀನಿ ಅತಿ ಶೀಘ್ರದಲ್ಲೇ. ನಿನಗೆ ಒಳ್ಳೆಯದಾಗುತ್ತೆ. ವಿಡಿಯೋ ನೀವು ನೋಡ್ತೀರಾ. ಒಳ್ಳೆಯದಾಗಲಿ ಎಲ್ಲರಿಗೂ, ಶುಭವಾಗಲಿ. ಶ್ರೀಹರಿ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.